ವಸಂತರವರು ತಮ್ಮ ಪತ್ನಿ ಸುಭದ್ರಾಳಿಗೆ ಅವಸರ ಮಾಡುತ್ತಾ, ಸ್ವಲ್ಪ ಬೇಗನೆ ತಯಾರಾಗು, ಅರ್ಧ ಗಂಟೆಯಿಂದ ವಿನಯನ ಗೆಳೆಯ ನಮಗಾಗಿ ಹೊರಗೆ ಕಾಯುತ್ತಾ ಕುಳಿತಿದ್ದಾನೆ. ನಮ್ಮ ಡ್ರೈವರ್ ಇಂದು ರಜೆ ಮಾಡಿರುವ ವಿಷಯ ಗೊತ್ತಾಗಿ ವಿನಯನು ಕೂಡಲೇ ತನ್ನ ಗೆಳೆಯನನ್ನ ನಮ್ಮನ್ನು ಕರೆದುಕೊಂಡು ಬರಲು ಕಳಿಸಿದ್ದಾನೆ ಅಂತ ಹೇಳಿದಾಗ ಸುಭದ್ರಾಳು, ಹೌದು ರೀ, ನಮ್ಮನ್ನು ಕರೆಸಿಕೊಳ್ಳುವುದು ಅವನಿಗೆ ತುಂಬಾ ಅವಶ್ಯಕವಾಗಿದೆ. ಅಲ್ಲಿ ತಂದೆ ತಾಯಿನೇ ಇಲ್ಲದಿದ್ದರೆ ಈ ಸಮಾಜದಲ್ಲಿ ಅವನ ಮರ್ಯಾದೆ ಏನು ಉಳಿಯುತ್ತದೆ? ಅವರಿಗೆ ತಂದೆ ತಾಯಿಯ ಸೇವೆ ಮಾಡುವುದು ಬೇಕಾಗಿಲ್ಲ, ನಾವು ಒಂದಾಗಿದ್ದೇವೆ ಅಂತ ಸಮಾಜಕ್ಕೆ ತೋರಿಸುವುದು ಬೇಕಾಗಿದೆ. ಅವನಿಗೆ ತಂದೆ ತಾಯಿಯ ಬಗ್ಗೆ ಒಂದಿಷ್ಟು ಕಾಳಜಿ ಇದ್ದರೆ ಹೀಗೆ ನಮ್ಮನ್ನ ಒಂಟಿಯಾಗಿ ಇರಲು ಬಿಟ್ಟು ಹೋಗುತ್ತಿದ್ದಿಲ್ಲ. ನಿನ್ನೆ ಮೊನ್ನೆ ಬಂದ ಹುಡುಗಿಗೋಸ್ಕರ ನಮ್ಮ ಮಗನಾದವನು ತಂದೆ ತಾಯಿಯನ್ನೇ ಬಿಟ್ಟು ಹೋದ. ಅಲ್ಲಿಗೆ ಹೋಗಲು ನನಗೆ ಎಳ್ಳಷ್ಟು ಮನಸ್ಸಿಲ್ಲ ಅಂತ ಹಠಮಾರಿತನ ಮಾಡುತ್ತಾ ಹೇಳಿದಳು. ಇವೆಲ್ಲ ಮಾತನಾಡುತ್ತಾ ಕುಳಿತುಕೊಳ್ಳಲು ಈಗ ಸಮಯವಿಲ್ಲ. ಬೇಗನೆ ಕೊಡುಗೆಯನ್ನು ತೆಗೆದುಕೊಂಡು ಕಾರನ್ನು ಹತ್ತು ಬಾ. ಪಾಪ ಆ ಹುಡುಗ ಬಹಳ ಹೊತ್ತಿನಿಂದ ನಾವು ಬರುವ ದಾರಿಯನ್ನು ಕಾಯುತ್ತಿದ್ದಾನೆ ಅಂತ ವಸಂತರವರು ಮತ್ತೆ ಅವಸರ ಮಾಡುತ್ತಾ ಹೇಳಿದರು. ಅಷ್ಟಕ್ಕೂ ಇಂದು ವಸಂತ ಹಾಗೂ ಸುಭದ್ರಾಳ ಸಣ್ಣ ಮಗ ವಿನಯನ ಹೊಸ ಮನೆಯ ಗೃಹ ಪ್ರವೇಶದ ಕಾರ್ಯಕ್ರಮ ಇದ್ದಿತ್ತು. ಆ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳಲು ಅವರು ಮಗನ ಹೊಸ ಮನೆಗೆ ಹೋಗುವುದಿತ್ತು. ಹತ್ತು ವರ್ಷದ ಹಿಂದೆ ಮಗ ಸೊಸೆ ಬೇರೆ ಬಾಡಿಗೆ ಮನೆ ಮಾಡಿಕೊಂಡು ತಮ್ಮ ಗೃಹಸ್ಥೆ ನಡೆಸುತ್ತಿದ್ದರು. ವಸಂತರು ಮತ್ತು ಅವರ ಪತ್ನಿ ಕಾರಲ್ಲಿ ಕೊಡುಗೆಯನ್ನ ಇಟ್ಟುಕೊಂಡು ಮಗನ ಮನೆಯ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳಲು ಹೊರಟರು. ಮಗ ಸೊಸೆ ಇವರು ಬರುವ ದಾರಿಯನ್ನೇ ಕಾಯುತ್ತಾ ಮನೆಯ ಮುಂದೆ ನಿಂತಿದ್ದರು. ವಿನಯನು ಬಹಳ ಆದರದಿಂದ ತಂದೆ ತಾಯಿಯನ್ನ ಕಾರಿನಿಂದ ಸ್ವಾಗತಿಸಿದ. ಪಂಡಿತರು ತಮ್ಮ ಕಡೆಯಿಂದ ಪೂಜೆಯ ಎಲ್ಲಾ ಸಿದ್ಧತೆಯನ್ನ ಮಾಡಿಕೊಂಡಿದ್ದರು. ಹತ್ತಿರದ ಸಂಬಂಧಿಗಳು ಮತ್ತು ಮಿತ್ರವರ್ಗದವರು ಎಲ್ಲರೂ ಅಲ್ಲಿ ಸೇರಿದ್ದರು. ಸೊಸೆ ವಿಶಾಲಾಳ ತವರು ಮನೆಯಿಂದ ಅವಳ ತಂದೆ ತಾಯಿ, ಅಣ್ಣ ಅತ್ತಿಗೆ ಕೂಡ ಬಂದಿದ್ದರು. ಮನೆ ಸಣ್ಣದಾಗಿದ್ದರೂ ಬಹಳ ಸುಂದರವಾಗಿತ್ತು. ಸಣ್ಣ ಜಾಗವನ್ನೇ ಬಹಳ ಒಳ್ಳೆಯ ರೀತಿಯಿಂದ ಉಪಯೋಗಿಸಲಾಗಿತ್ತು. ಸಾಮಾನುಗಳು ಸಾಮಾನ್ಯವಾಗಿದ್ದರೂ ಬಹಳ ಸುಂದರವಾಗಿ ಜೋಡಣೆಯ ವ್ಯವಸ್ಥೆ ಮಾಡಲಾಗಿತ್ತು. ಸೋಫಾ ಇಟ್ಟ ಜಾಗದಲ್ಲಿ ದೊಡ್ಡದಾದ ಜಮ್ಖಾನ ಹಾಸಿ ಭಾರತೀಯ ಶೈಲಿಯಲ್ಲಿ ಕೆಳಗೆ ಕೂರುವ ವ್ಯವಸ್ಥೆ ಮಾಡಲಾಗಿತ್ತು. ಮನೆಯಲ್ಲಿ ಎಸಿ ಇಲ್ಲದಿದ್ದರೂ ಕಿಟಕಿಯಿಂದ ತಾಜಾ ಗಾಳಿ ಮತ್ತು ಬೆಳಕು ಒಳಗೆ ಬರುತ್ತಿತ್ತು. ಸ್ವಲ್ಪ ಸಂಬಂಧಿಗಳು ಮನೆಯನ್ನ ನೋಡಿ ಹೊಗಳಿಕೆಯ ಮಾತನಾಡುತ್ತಿದ್ದರು. ಸ್ವಲ್ಪ ಸಂಬಂಧಿಗಳು ವಿನಯ್ ಮತ್ತು ವಿಶಾಲಾಳ ಬಗ್ಗೆ ಮೆಲು ಧ್ವನಿಯಲ್ಲಿ ಕೆಟ್ಟದಾಗಿ ಮಾತನಾಡಿಕೊಳ್ಳುತ್ತಾ, ತಂದೆ ತಾಯಿಯನ್ನ ಬಿಟ್ಟು ಬೇರೆ ಮನೆಯಲ್ಲಿ ಇರುವ ಅವಶ್ಯಕತೆ ಏನಿತ್ತು ಇವರಿಗೆ? ತಂದೆಯ ಅಷ್ಟು ದೊಡ್ಡ ಬಂಗಲೆ ಇತ್ತು, ಕಾರಣವಿಲ್ಲದೆ ಅಷ್ಟು ದೊಡ್ಡ ಬಂಗಲೆಯನ್ನ ಬಿಟ್ಟು ಬಂದು ಇಷ್ಟು ಸಣ್ಣ ಮನೆ ಕಟ್ಟಿಸಿಕೊಂಡು ಇರುವುದು ಯಾವ ಅವಶ್ಯಕತೆ ಇತ್ತು? ಮುಂದೆ ಇವರು ಎಷ್ಟು ಮರುಗುತ್ತಾರೆ ನೋಡುತ್ತಿರು. ಈಗ ತಂದೆಯ ಅಷ್ಟು ದೊಡ್ಡ ಆಸ್ತಿಯನ್ನ ಯಾರು ನೋಡಿಕೊಳ್ಳಬೇಕು? ದೊಡ್ಡ ಮಗ ಸೊಸೆ ಮೊದಲೇ ವಿದೇಶಕ್ಕೆ ಹೋಗಿ ಸೆಟಲ್ ಆಗಿದ್ದಾರೆ. ಈಗ ಈ ಸಣ್ಣ ಮಗ ಸೊಸೆ ತಂದೆ ತಾಯಿಯ ಒಂದೇ ಶಹರದಲ್ಲಿ ಇದ್ದರೂ ಬೇರೆ ಮನೆ ಮಾಡಿಕೊಂಡು ಇರತೊಡಗಿದರು. ಈಗಿನ ಕಾಲದ ಪೀಳಿಗೆಗೆ ತಮ್ಮ ಸ್ವತಂತ್ರವೇ ಮುಖ್ಯವಾಗುತ್ತದೆ. ತಂದೆ ತಾಯಿಯ ಸೇವೆ ಮಾಡಲು ಇವರಿಂದ ಆಗುವುದಿಲ್ಲ. ತಂದೆ ತಾಯಿಯ ವಯಸ್ಸಿಗಾದರೂ ಇವರು ಮರ್ಯಾದೆ ಕೊಡಬೇಕು ಅಂತ ತಮ್ಮ ತಮ್ಮಲ್ಲಿ ಆಡಿಕೊಳ್ಳುತ್ತಿದ್ದರು. ಸೊಸೆ ವಿಶಾಲಾಳು ಮುಂದೆ ಬಂದು ತನ್ನ ಅತ್ತೆ ಮಾವರ ಕಾಲಿಗೆ ನಮಸ್ಕಾರ ಮಾಡಿದಳು. ಆದರೆ ವಸಂತರವರು ಮನಸ್ಸಿಲ್ಲದ ಮನಸ್ಸಿನಿಂದ ಸಂತೋಷವಾಗಿರು ಅಂತ ಆಶೀರ್ವಾದ ಮಾಡಿದರು. ಆದರೆ ಅತ್ತೆ ಸುಭದ್ರಾ ತನ್ನ ಕಾಲನ್ನ ಚಕ್ಕನೆ ಹಿಂದಕ್ಕೆ ಸರಿಸಿಕೊಂಡಳು. ಮತ್ತೆ ಅವಳು ಸೊಸೆಯನ್ನ ನೋಡಿಯೂ ನೋಡದಂತೆ ಮುಂದೆ ಹೋದಳು. ವಿಶಾಲಾಳು ತನ್ನ ಮನೆಯ ಗೃಹ ಪ್ರವೇಶದ ಪೂಜೆಯಲ್ಲಿ ಯಾವುದೇ ಸಮಸ್ಯೆ ಮಾಡಿಕೊಳ್ಳಲು ಇಷ್ಟಪಡಲಿಲ್ಲ. ಅದಕ್ಕಾಗಿ ಅವಳು ಸುಮ್ಮನಿರುವುದೇ ಒಳಿತು ಅಂದುಕೊಂಡು ಮತ್ತೆ ಅವಳು ತನ್ನ ಪತಿ ವಿನಯ್ನೊಂದಿಗೆ ಪೂಜೆಗೆ ಕುಳಿತಳು. ವಿನಯ್ ಹಾಗೂ ವಿಶಾಲಾಳ ನಾಲ್ಕು ವರ್ಷದ ಎರಡನೆಯ ಮಗು ವಿಶಾಲಾಳ ತಂದೆ ತಾಯಿಯ ಹತ್ತಿರ ಕುಳಿತಿತ್ತು. ವಿಶಾಲಾಳು ಮಗಳನ್ನು ತನ್ನ ಅಜ್ಜ ಅಜ್ಜಿಯರ ಹತ್ತಿರ ಹೋಗಿ ನಮಸ್ತೆ ಮಾಡಲು ಹೇಳಿದರೆ ಆ ಮಗು ಏಕೋ ಅವರ ಹತ್ತಿರ ಹೋಗಲು ಹಿಂಜರಿಯುತ್ತಿತ್ತು. ಅಲ್ಲಿ ಎಷ್ಟು ಬೇಕೋ ಅಷ್ಟೇ ಮಾತುಗಳು ನಡೆಯುತ್ತಿದ್ದವು. ವಿಶಾಲಾಳ ತಂದೆ ತಾಯಿ ಸುಮ್ಮನೆ ಕುಳಿತಿದ್ದರು. ಆಗ ವಿಶಾಲಾಳ ಅಣ್ಣನ ಮೂರು ವರ್ಷದ ಮಗು ಚಾಕ್ಲೇಟ್ ತಿಂದು ಹಾಳೆಯನ್ನು ಅಲ್ಲಿಯೇ ಎಸೆದಿತ್ತು. ಅದನ್ನು ಗಮನಿಸಿದ ಅತ್ತೆ ಸುಭದ್ರಾಳು ವಿಶಾಲಾಳ ಅತ್ತಿಗೆಗೆ ಜೋರಾಗಿ, ಏ ಹುಡುಗಿ, ನಿನ್ನ ಮಗನಿಗೆ ಏನು ಕಲಿಸಿಲ್ಲವೇನೋ, ಈ ತರ ಮನೆಯಲ್ಲಿ ಕಸ ಹರವಬಾರದು ಅಂತ ಅಂತ ಮೂಗು ಮುರಿಯುತ್ತಾ ಹೇಳಿದಾಗ ಅವಳು, ಹೌದು ಆಂಟಿ, ಕ್ಷಮಿಸಿ, ಕಲಿಸಿದ್ದೇನೆ, ಆದರೆ ಮಗು ಸಣ್ಣದಿದೆಯಲ್ಲ, ಅವಾಗವಾಗ ಹೀಗೆ ಉಪಾಧ್ಯಾಪಿ ಮಾಡುತ್ತದೆ ಅಂತ ಹೇಳುತ್ತಾ ಅವಳು ಚಾಕ್ಲೇಟಿನ ಹಾಳೆಯನ್ನ ಎತ್ತಿ ಡಸ್ಟ್ಬಿನ್ನಿಗೆ ಹಾಕಿದಳು. ವಿನಯ್ ಹಾಗೂ ವಿಶಾಲಾಳು ಕುಳಿತಲ್ಲಿಯೇ ಒಬ್ಬರ ಮುಖವನ್ನ ಒಬ್ಬರು ನೋಡಿಕೊಂಡರು. ಆದರೆ ಅವರಿಂದ ಏನು ಹೇಳಲು ಸಾಧ್ಯವಾಗಲಿಲ್ಲ. ಗೃಹ ಪ್ರವೇಶದ ಪೂಜೆ ಚೆನ್ನಾಗಿ ನಡೆದು ಹೋಯಿತು. ಈಗ ನೀವು ನಿಮ್ಮ ಹಿರಿಯರ ಆಶೀರ್ವಾದ ಪಡೆದುಕೊಳ್ಳಿ ಅಂತ ಪಂಡಿತರು ವಿನಯ್ ಹಾಗೂ ವಿಶಾಲಾಳಿಗೆ ಹೇಳಿದರು. ಪತಿ ಪತ್ನಿ ಇಬ್ಬರು ಎದ್ದು ನಿಂತು ಹಿರಿಯರ ಆಶೀರ್ವಾದ ಪಡೆಯಲು ಮುಂದಾದರು. ಮೊದಲಿಗೆ ವಿಶಾಲಾಳು ತನ್ನ ಅತ್ತೆ ಮಾವರ ಹತ್ತಿರ ಹೋಗಿ ಅವರ ಕಾಲಿಗೆ ನಮಸ್ಕರಿಸಿದಳು. ವಸಂತರವರು ಮಗ ಸೊಸೆ ಇಬ್ಬರ ತಲೆಯ ಮೇಲೆ ಕೈಯಿಟ್ಟು ಆಶೀರ್ವದಿಸಿ ಜೊತೆಗೆ ತಂದಿದ್ದ ಕೊಡುಗೆಯನ್ನ ಅವರ ಕೈಗೆ ಕೊಟ್ಟರು. ಆದರೆ ಅತ್ತೆ ಸುಭದ್ರ ಮೂಗು ಮುರಿಯುತ್ತಾ ವಿಶಾಲಾಳಿಗೆ, ನಿನಗೆ ಮತ್ತು ನಿನ್ನ ತಂದೆ ತಾಯಿಗೆ ಈಗ ಬಹಳ ಖುಷಿಯಾಗಿರಬೇಕು. ಈಗ ನೀನು ನಿನ್ನ ಇಷ್ಟದ ಪ್ರಕಾರ ನಿನ್ನ ಮನೆಯಲ್ಲಿ ಇರಬಹುದು. ನಮ್ಮ ಮಗನನ್ನೇನೋ ನಮ್ಮಿಂದ ದೂರ ಮಾಡಿದೆ. ಈಗ ನಿನ್ನ ತಂದೆ ತಾಯಿ ಯಾವಾಗ ಬೇಕಾದರೂ ಇಲ್ಲಿ ಬಂದು ಬೇಕಾದಷ್ಟು ದಿನ ಇದ್ದು ಹೋಗಬಹುದು. ನಿನಗೀಗ ಸಂತೋಷವಾಯಿತಾ ಅಂತ ವ್ಯಂಗ್ಯವಾಗಿ ಕೇಳಿದಾಗ ವಿಶಾಲಾಳು, ಅತ್ತೆ, ಈ ಮಾತಿಗೆ ಉತ್ತರವನ್ನು ನಿಮಗೆ ಇಂದೇ ಕೊಡುತ್ತೇನೆ. ಈಗ ನಾನು ಪಂಡಿತರನ್ನು ಮತ್ತು ಮುತ್ತೈದರಿಗೆ ಉಡಿ ತುಂಬಿ ಊಟ ಮಾಡಿಸಿ ಕಳುಹಿಸಿಕೊಡಬೇಕು ಅಂತ ದಿಟ್ಟವಾಗಿ ಹೇಳಿ ಅಲ್ಲಿದ್ದ ಎಲ್ಲಾ ಸಂಬಂಧಿ ಹಿರಿಯರ ಆಶೀರ್ವಾದ ಪಡೆದುಕೊಂಡು ಅಡಿಗೆ ಮನೆಗೆ ಹೋದಳು. ಪಂಡಿತರಿಗೆ ತನ್ನ ಕೈಯಿಂದಲೇ ಊಟವನ್ನು ಹಾಕಿಕೊಟ್ಟಳು ಮತ್ತು ಮುತ್ತೈದೆಯರನ್ನು ಬಹಳ ಪ್ರೀತಿ ಮತ್ತು ಆದರದಿಂದ ಊಟಕ್ಕೆ ಕೂರಿಸಿದಳು. ಆದರೆ ಅತ್ತೆಯ ಬಿರುಸು ಮಾತಿನಿಂದ ಅವಳ ಕಣ್ಣಲ್ಲಿ ಕಣ್ಣೀರು ಬಂದು ನಿಂತಿತ್ತು. ವಿಶಾಲಾಳು ಎಲ್ಲಾ ಮುತ್ತೈದರಿಗೆ ಸಂತೃಪ್ತಿಯಿಂದ ಊಟ ಮಾಡಿಸಿ ಉಡಿ ತುಂಬಿ ಅರಿಶಿನ ಕುಂಕುಮ ಕೊಟ್ಟು ಕೈಲಾದಷ್ಟು ಸತ್ಕಾರ ಮಾಡಿ ಕಳುಹಿಸಿಕೊಟ್ಟಳು. ನಂತರ ಪತಿ ಪತ್ನಿ ಇಬ್ಬರು ಬಂದಂತಹ ಎಲ್ಲಾ ಆಮಂತ್ರರಿಗೆ ಊಟಕ್ಕೆ ಕರೆದರು. ಅಪ್ಪ ಅಮ್ಮ ಏಳಿ ಊಟ ಮಾಡುವಿರಂತೆ ಅಂತ ವಿನಯನು ಕರೆದಾಗ ಸುಭದ್ರಾಳು, ಇಲ್ಲ, ನಾವು ಊಟ ಮಾಡುವುದಿಲ್ಲ. ನಿನ್ನ ಹೆಂಡತಿ ನಮ್ಮೊಂದಿಗೆ ಸರಿಯಾಗಿ ನಡೆದುಕೊಳ್ಳುತ್ತಿಲ್ಲ. ನಮಗೀಗ ಉತ್ತರ ಕೊಟ್ಟು ಕಳುಹಿಸಲು ಕಾಯುತ್ತಿದ್ದಾಳೆ. ಅಷ್ಟಕ್ಕೂ ನಾವು ಅವಳಿಗೆ ಏನು ಹೇಳಿದ್ದು? ಅತ್ತೆ ಮಾವರಿಂದ ಬೇರೆಯಾಗಿ ನಿನಗೀಗ ಖುಷಿಯಾಗಿರಬೇಕಲ್ಲವೇ ಅಂತ ಕೇಳಿದ್ದು. ಅಷ್ಟಕ್ಕೆ ನಿನ್ನ ಹೆಂಡತಿ ಮುಖ ಸಿಂಡರಿಸಿಕೊಂಡಿದ್ದಾಳೆ ಅಂತ ಒರಟು ಭಾಷೆಯಲ್ಲಿ ಹೇಳಿದಾಗ ವಿನಯನು ವಿನಮ್ರತೆಯಿಂದ, ಅಮ್ಮ, ನಾವು ನಿಮ್ಮ ಮನೆ ಬಿಟ್ಟು ಬಂದು ಈಗ ಹತ್ತು ವರ್ಷವೇ ಆಯಿತು. ಈ ವಿಷಯಕ್ಕಾಗಿ ನೀನು ಇನ್ನೂವರೆಗೂ ವಿಶಾಲಳನ್ನೇ ದೋಷಿಸುತ್ತಿದ್ದೀಯ. ಇದರಲ್ಲಿ ಕೇವಲ ನಮ್ಮದಿಷ್ಟೇ ತಪ್ಪಿತ್ತು ಅಂತ ನಿನ್ನ ಎದೆಯ ಮೇಲೆ ಕೈಯಿಟ್ಟು ಹೇಳು. ನಾನು ಸಣ್ಣವನಿದ್ದಾಗ ನನ್ನ ಯಾರಾದರೂ ಗೆಳೆಯರು ಮನೆಗೆ ಬಂದರೆ ನಿನಗೆ ಆಗಿ ಬರುತ್ತಿರಲಿಲ್ಲ. ಏಕೆಂದರೆ ನಾವೆಲ್ಲರೂ ಸೇರಿ ಮನೆಯ ತುಂಬಾ ಮಜಾ ಮಾಡುತ್ತಾ ಓಡಾಡಿ ರೂಮನ್ನು ಅಸ್ತವ್ಯಸ್ತ ಮಾಡುತ್ತಿದ್ದೆವು. ಆದರೆ ಹೀಗೆ ಆಟ ಆಡಿ ನಮಗೆ ಖುಷಿಯಾಗುತ್ತಿತ್ತು. ಚೀಪ್ಸ್ ಅಥವಾ ಬಿಸ್ಕೆಟ್ನ ಖಾಲಿ ಪ್ಯಾಕೆಟ್ ಒಂದು ಚೂರು ಮನೆಯಲ್ಲಿ ಬಿದ್ದರೆ ನಿನಗೆ ಸಹಿಸಿಕೊಳ್ಳಲು ಆಗುತ್ತಿರಲಿಲ್ಲ. ಅದಕ್ಕಾಗಿ ನೀನು ಬೈಯುತ್ತೀಯಾ ಅನ್ನುವ ಹೆದರಿಕೆಗೆ ನನ್ನ ಯಾವ ಗೆಳೆಯನೂ ಮನೆಗೆ ಬರುತ್ತಿರಲಿಲ್ಲ. ನನಗೆ ಆಗ ಬಹಳ ಬೇಜಾರಾಗುತ್ತಿತ್ತು. ಮುಂದೆ ನಾನು ಹಾಸ್ಟೆಲ್ನಲ್ಲಿ ಓದಿದೆ. ಶಿಸ್ತಾಗಿ ಇರುವುದು ಒಳ್ಳೆಯದೇ, ಆದರೆ ಅದೇ ಎಲ್ಲದರ ಮೇಲೂ ಅತಿಯಾದರೆ ಒಳ್ಳೆಯದಲ್ಲ. ಇದರಿಂದ ಮಕ್ಕಳ ಮೇಲೆ ಕೆಟ್ಟ ಪರಿಣಾಮ ಆಗುತ್ತದೆ. ಕಾಲೇಜಿನಲ್ಲಿ ನನಗೆ ವಿಶಾಲಳ ಭೇಟಿಯಾಯಿತು. ಮೊದಲ ನೋಟದಲ್ಲಿಯೇ ಅವಳು ನನಗೆ ಇಷ್ಟವಾದಳು. ಏಕೆಂದರೆ ಅವಳು ಯಾವುದೇ ಮುಚ್ಚುಮರೆ ಇಲ್ಲದೆ ನಗು ನಗುತ್ತಾ ಮಾತನಾಡುತ್ತಿದ್ದಳು. ನಾನು ಮದುವೆ ಅಂತ ಆದರೆ ವಿಶಾಲಳನ್ನೇ ಮದುವೆ ಆಗಬೇಕು ಅಂದುಕೊಂಡೆ. ನೀವು ಇದಕ್ಕೆ ಒಪ್ಪಿಗೆ ಕೊಡುವುದಿಲ್ಲ ಅಂತ ನನಗೆ ಪೂರ್ತಿ ವಿಶ್ವಾಸವಿತ್ತು. ಏಕೆಂದರೆ ಅವಳು ನಮ್ಮ ಜಾತಿಯವಳು ಆಗಿರಲಿಲ್ಲ ಮತ್ತು ಅವರ ಮನೆಯ ಆರ್ಥಿಕ ಪರಿಸ್ಥಿತಿ ನಮ್ಮ ಸರಿಸಮ ಆಗಿರಲಿಲ್ಲ. ಅದಕ್ಕಾಗಿ ನಾವು ನಿಮಗೆ ತಿಳಿಸದೆ ರಿಜಿಸ್ಟರ್ ಮ್ಯಾರೇಜ್ ಮಾಡಿಕೊಂಡೆವು. ನಂತರ ನಿಮ್ಮ ಹತ್ತಿರ ಬಂದೆವು ಅಂತ ಹೇಳಿದ. ಆಗ ಸುಭದ್ರಾಳು, ಹಾ ಹಾ, ಅದೆಲ್ಲ ನೆನಪಿದೆ ನನಗೆ. ಈಗ ಅವೆಲ್ಲ ಹಳೆಯ ಘಟನೆಗಳ ನೆನಪಿಗೆ ತರಿಸುವುದರ ಹಿಂದೆ ಯಾವ ಉದ್ದೇಶ ಇದೆ ನಿನಗೆ ಅಂತ ಕೇಳಿದಳು. ಆಗ ವಿನಯನು ಮುಂದುವರೆದು, ನಮ್ಮ ಮದುವೆಯೇನೋ ನಡೆದು ಬಿಟ್ಟಿತ್ತು. ನೀವು ಈ ಮದುವೆಯನ್ನು ಬಲವಂತವಾಗಿ ಒಪ್ಪಿಕೊಳ್ಳಲೇಬೇಕಾಯಿತು. ಆದರೆ ನೀವು ವಿಶಾಲಳನ್ನು ಸೊಸೆ ಅಂತ ಸ್ವೀಕಾರ ಮಾಡಲಿಲ್ಲ. ಅವಳು ನಿಮ್ಮ ಮನಸ್ಸನ್ನ ಗೆಲ್ಲಬೇಕು ಅಂತ ಬಹಳ ಪ್ರಯತ್ನ ಪಟ್ಟಳು. ಆದರೆ ಅವಳಿಗೆ ಅದರಲ್ಲಿ ಜಯ ಸಿಗಲಿಲ್ಲ. ನಾನು ಅಪ್ಪನ ಬಿಸ್ನೆಸ್ನಲ್ಲಿ ಜೊತೆಯಾಗಿ ದುಡಿಯಲು ನಿಂತೆ. ವಿಶಾಲಾಳು ಗಂಡನ ಮನೆಯನ್ನ ತನ್ನ ಮನೆ ಅಂತ ತಿಳಿದು ನಿನ್ನೊಂದಿಗೆ ಮನೆಯ ಕೆಲಸದಲ್ಲಿ ಕೈ ಜೋಡಿಸಿದಳು ಅಂತ ಹೇಳಿದ. ಎಲ್ಲರ ಕಣ್ಣಲ್ಲಿಯೂ ಕಳೆದು ಹೋದ ಆ ಘಟನೆಗಳು ನೆನಪಿಗೆ ಬರತೊಡಗಿದವು. ಮದುವೆ ಆಗಿ ಸ್ವಲ್ಪ ದಿನಗಳು ಆದ ನಂತರ ತಮ್ಮ ಬೆಡ್ ಮೇಲೆ ವಿಶಾಲಾಳು ತನ್ನ ತವರಿನವರು ಕೊಟ್ಟಿದ್ದ ಒಳ್ಳೆಯ ಕಲರಿನ ಬೆಡ್ಶೀಟ್ ಅನ್ನ ಹಾಕಿದಳು. ಅದು ಅವಳಿಗೆ ತುಂಬಾ ಇಷ್ಟವಾಗಿತ್ತು. ಆಗ ಅವಳ ಅತ್ತೆ ಬಂದು ಅದನ್ನ ನೋಡಿ, ನಿನ್ನ ಇಷ್ಟ ಬಂದ ಹಾಗೆ ಇಲ್ಲಿ ವರ್ತನೆ ಮಾಡುತ್ತಿದ್ದೀಯಾ? ಇದು ನನ್ನ ಮನೆಯಾಗಿದೆ. ಇಲ್ಲಿ ನನಗೆ ಇಷ್ಟವಾದ ಲೈಟ್ ಕಲರ್ ಬೆಡ್ಶೀಟ್ ಅನ್ನೇ ಹಾಕಬೇಕು. ಮನೆಗೆ ಕೆಲಸದವಳು ಬರುತ್ತಿದ್ದಾಗ ಅವಳು ಎಲ್ಲಾ ಧೂಳವನ್ನು ಹೊಡೆದು ನೀಟಾಗಿ ಇಟ್ಟಿರುತ್ತಿದ್ದಳು ಅಂತ ಹೇಳಿದ್ದಳು. ಅದಾದ ನಂತರ ಸುಭದ್ರ ದಿನದಲ್ಲಿ ಎರಡು ಹೊತ್ತು ವಿಶಾಲಾಳಿಂದ ಮನೆಯನ್ನ ಕ್ಲೀನ್ ಮಾಡಿಸುತ್ತಿದ್ದಳು. ಒಮ್ಮೆ ವಿಶಾಲ ಚಹಾ ತೆಗೆದುಕೊಂಡು ಬರುವಾಗ ಕೈ ಜಾರಿ ಚಹಾದ ಕಪ್ಪು ಕೆಳಗೆ ಬಿದ್ದು ಬಿಟ್ಟಿತು. ಆಗ ಸುಭದ್ರಾಳು ಸಿಟ್ಟು ಕಣ್ಣಿನಿಂದ ಚೀರಾಡುತ್ತಾ, ನಿನಗೇನು ಬುದ್ಧಿಗಿದ್ದಿ ಇದೆಯೋ ಇಲ್ಲವೋ, ಅಥವಾ ಬುದ್ಧಿಯನ್ನು ತವರಿನಲ್ಲಿ ಬಿಟ್ಟು ಬಂದೆಯೋ? ನನಗೆ ಗಲೀಜು ಅಂದರೆ ತುಂಬಾ ಅಲರ್ಜಿ, ಕೂಡಲೇ ಅದನ್ನ ಸ್ವಚ್ಛಗೊಳಿಸು ಅಂತ ಹೇಳಿದ್ದಳು. ಇಷ್ಟಾದರೂ ವಿಶಾಲ ಏನೂ ಅನ್ನದೆ ಸುಮ್ಮನೆ ಅದೆಲ್ಲವನ್ನು ಒರೆಸುತ್ತಾ ಕಣ್ಣೀರು ಸುರಿಸಿದಳು. ಮತ್ತೊಮ್ಮೆ ವಿಶಾಲಾಳು ಅಡುಗೆ ಮನೆಯಲ್ಲಿ ಒಂದು ಡಬ್ಬಿಯನ್ನ ಗೊತ್ತಾಗದೆ ಬೇರೆ ಜಾಗದಲ್ಲಿ ಇಟ್ಟಿದ್ದಳು. ಅದಕ್ಕಾಗಿಯೂ ಸುಭದ್ರಾಳು, ನಿನಗೆ ನಿನ್ನ ತಂದೆ ತಾಯಿ ಏನು ಕಲಿಸಿಕೊಟ್ಟಿಲ್ಲವೇನೋ ಪಾತ್ರೆಗಳನ್ನು ಒಂದು ಜಾಗದಲ್ಲಿ ಹೇಗೆ ನೀಟಾಗಿ ಜೋಡಿಸಬೇಕು ಅಂತ ಅಂದಾಗ ವಿಶಾಲಾಳು, ಆದರೆ ಅತ್ತೆ, ನಾನಿಲ್ಲಿ ನಿಧಾನವಾಗಿ ಹೇಗಿರಬೇಕು ಅಂತ ಕಲಿಯುತ್ತಿದ್ದೇನೆ, ಅದಕ್ಕಾಗಿ ನೀವು ನನ್ನ ತಂದೆ ತಾಯಿಯನ್ನ ಬೈಯಬೇಡಿ ಅಂತ ವಿನಯದಿಂದಲೇ ಹೇಳಿದ್ದಳು. ಇಲ್ಲಿ ತಪ್ಪು ಮಾಡಲಿಕ್ಕೆ ಯಾವುದೇ ವ್ಯಾಪ್ತಿ ಇರಲಿಲ್ಲ. ಇಂತಹ ತಪ್ಪುಗಳು ನಡೆಯುವ ಮುನ್ನ ನನ್ನ ಪ್ರಾಣ ಏಕೆ ಹೋಗಬಾರದು ಅಂತ ವಿಶಾಲ ಯೋಚಿಸುತ್ತಿದ್ದಳು. ಇದು ನನ್ನ ಮನೆ, ಇಲ್ಲಿ ನಾನು ಹೇಳಿದ ಹಾಗೆಯೇ ನಡೆಯಬೇಕು ಅಂತ ಅತ್ತೆ ಸುಭದ್ರಾಳು ವಿಶಾಲಾಳಿಗೆ ಪ್ರತಿ ಬಾರಿ ಹೇಳುವುದನ್ನ ಮರೆಯುತ್ತಿದ್ದಿಲ್ಲ. ಮನೆಯಲ್ಲಿ ಶಾಂತಿ ಇರಲಿ ಅಂತ ಮಾವ ವಸಂತರು ಕೂಡ ತಮ್ಮ ಪತ್ನಿಗೆ ಹೆಚ್ಚಿಗೆ ಎದುರು ಆಡುತ್ತಿದ್ದಿಲ್ಲ. ಅದಕ್ಕಾಗಿ ಅವರು ಮೌನವಾಗಿಯೇ ಇರುತ್ತಿದ್ದರು. ಹೀಗಿರುವಾಗ ಒಮ್ಮೆ ವಿಶಾಲ ಸುಭದ್ರಾಳಿಗೆ, ಅತ್ತೆ, ನನ್ನ ಸೋದರತ್ತೆ ಮತ್ತು ಮಾವ ನಮ್ಮ ಶಹರಕ್ಕೆ ಬಂದಿದ್ದಾರಂತೆ. ಅವರು ನನ್ನನ್ನ ನೋಡಲು ನಮ್ಮ ಮನೆಗೆ ಬರಬೇಕು ಅಂದುಕೊಂಡಿದ್ದಾರೆ. ಅವರನ್ನು ಇಂದು ರಾತ್ರಿ ನಮ್ಮ ಮನೆಗೆ ಡಿನ್ನರ್ಗೆ ಕರೆಯಲೆ ಅಂತ ಕೇಳಿದ್ದಳು. ಆಗ ಅತ್ತೆಯು, ಅವರನ್ನು ಕರೆಯುವುದೇನೂ ಅವಶ್ಯಕತೆ ಇಲ್ಲ. ನಮ್ಮ ಮನೆಗೆ ಅತಿಥಿಗಳು ಬಂದು ಹೋಗುವುದು ನನಗೆ ಇಷ್ಟ ಆಗುವುದಿಲ್ಲ. ಅಷ್ಟಕ್ಕೂ ನಮ್ಮ ಹಾಗೂ ಅವರ ಆರ್ಥಿಕ ಸ್ಥಿತಿಯಲ್ಲಿ ಬಹಳ ಅಂತರವಿದೆ. ಊಟ ತಿಂಡಿ ಆಹಾರ ವೆಚ್ಚಗಳ ಮಧ್ಯೆ ಬಹಳ ಅಂತರವಿದೆ. ಅವರು ನಿನ್ನ ಕೈಗೆ ಏನೂ ಕೊಡುವುದಿಲ್ಲ. ನಮ್ಮ ಹಣ ಮತ್ತು ಸಮಯ ಎರಡೂ ಹಾಳಾಗುತ್ತದೆ. ನಾವು ಎರಡು ದಿನದ ಮಟ್ಟಿಗೆ ಈ ಶಹರದಿಂದ ಹೊರಗೆ ಹೊರಟಿದ್ದೇವೆ ಅಂತ ಹೇಳು ಅಂದಿದ್ದಳು. ಹೇಳಿಕೊಳ್ಳಲಿಕ್ಕೆ ಮಾತ್ರ ಇದು ವಿಶಾಲಾಳ ಮನೆಯಾಗಿತ್ತು. ಆದರೆ ತನ್ನದೆನ್ನುವುದು ಏನೂ ಇರಲಿಲ್ಲ. ಇಷ್ಟು ದಿನ ವಿಶಾಲ ಏನೋ ಒಂಟಿಯಾಗಿದ್ದಳು. ಹಾಗೋ ಹೀಗೋ ಮಾಡಿ ಎಲ್ಲವನ್ನು ಸಂಭಾಳಿಸಲಿಕ್ಕೆ ಪ್ರಯತ್ನ ಮಾಡುತ್ತಿದ್ದಳು. ಈಗ ಅವಳಿಗೆ ಮಗುವಾದ ನಂತರ ಮತ್ತಷ್ಟು ಸಮಸ್ಯೆ ಎದುರಾಯಿತು. ಅವಳು ತನ್ನ ಮಗುವಿಗಾಗಿ ಹೆಚ್ಚಿನ ಸಮಯ ಕೊಡುತ್ತಿದ್ದರಿಂದ ಮನೆಯ ಕೆಲಸಗಳು ಮೊದಲಿನಂತೆ ಸಮಯಕ್ಕೆ ಸರಿಯಾಗಿ ಆಗುತ್ತಿರಲಿಲ್ಲ. ಈ ವಿಷಯಕ್ಕಾಗಿಯೂ ಸುಭದ್ರಾ ಸೊಸೆಗೆ ಬಹಳ ಕಿರಿಕಿರಿ ಕೊಡುತ್ತಿದ್ದಳು. ಆದರೆ ವಿಶಾಲಾಳ ಕೆಲಸದಲ್ಲಿ ಒಂದಿಷ್ಟು ಕೈ ಜೋಡಿಸುತ್ತಿದ್ದಿಲ್ಲ. ಮಗುವು ಸ್ವಲ್ಪ ದೊಡ್ಡದಾಗಿ ಅಂಬೆಗಾಲಿಡುತ್ತಾ ಯಾವುದಾದರೂ ರೂಮಿಗೆ ಹೋಗಿ ಸಾಮಾನುಗಳನ್ನ ಹರವಿದರೆ ಅಥವಾ ವಿಶಾಲಾಳ ರೂಮನ್ನು ಹೊರತುಪಡಿಸಿ ಮನೆಯ ಬೇರೆ ಎಲ್ಲಿಯಾದರೂ ಮಲಮೂತ್ರ ಮಾಡಿಕೊಂಡರೆ ವಿಶಾಲ ಬೈಗುಳಕ್ಕೆ ಮೂಲ ಆಗುತ್ತಿದ್ದಳು. ವಿಶಾಲಾಳಿಗೆ ತನ್ನ ಮಗುವಿನೊಂದಿಗೆ ಪ್ರೀತಿಯಿಂದ ಕಳೆಯಲು ಸಮಯ ಸಿಗುತ್ತಿರಲಿಲ್ಲ. ಅವಳು ಕೇವಲ ಮನೆಯ ಕೆಲಸದಲ್ಲಿಯೇ ಮಗ್ನ ಆಗಿರುತ್ತಿದ್ದಳು. ಮಗುವಿಗೆ ಎರಡು ವರ್ಷ ಆದಾಗ ಒಮ್ಮೆ, ವಿಶಾಲ ವಿಶಾಲ, ನೋಡಿಲ್ಲಿ ಮಹಾರಾಣಿ, ನಿನ್ನ ಮಗು ಸೋಫಾ ಮೇಲಿನ ಕವರನ್ನು ಕೆಳಗೆ ನೆಲದ ಮೇಲೆ ಬೀಸಾಡಿ ಅದರ ಮೇಲೆ ಜಿಗಿದಾಡುತ್ತಿದೆ ಅಂತ ಚೀರುತ್ತಾ ಆ ಮಗುವಿನ ಕೆನ್ನೆಗೆ ಜೋರಾಗಿ ಬಾರಿಸಿಯೇ ಬಿಟ್ಟಳು. ಮತ್ತು ಆ ಮಗುವಿನ ಒಂದೇ ಕೈ ಎತ್ತಿ ಹಿಡಿದು ಸೋಫಾ ಮೇಲಿಂದ ಕೆಳಗೆ ಕುಕ್ಕರಿಸಿ ಏನೂ ತಿಳಿಯದ ಆ ಮುಗ್ಧ ಮಗುವಿಗೆ ಎಚ್ಚರಿಕೆ, ಇನ್ನೊಮ್ಮೆ ಸೋಫಾ ಮೇಲೆ ಹತ್ತಿ ಹೀಗೆ ಗಲೀಜು ಮಾಡಿದರೆ ಮನೆಯಲ್ಲಿ ಶಿಸ್ತಿನಿಂದ ಹೇಗಿರಬೇಕು ಅಂತ ಸ್ವಲ್ಪವೂ ಕಲಿಸುತ್ತಿಲ್ಲ ನಿಮ್ಮಮ್ಮ ಅಂತ ಜೋರಾಗಿ ಒದರುತ್ತಾ ಅಂದಿದ್ದಳು. ಪಾಪ ವಿಶಾಲ ಆ ಎರಡು ವರ್ಷದ ಆಟ ಆಡುವ ಮುಗ್ಧ ಮಗುವಿಗೆ ಏನು ಶಿಸ್ತು ಕಲಿಸುತ್ತಾಳೆ? ಆಗ ವಿಶಾಲಾಳು, ಅತ್ತೆ, ನೀವು ಪ್ರೀತಿಯಿಂದಲೂ ಮಗುವಿಗೆ ಈ ಮನೆಯ ರೀತಿ ರಿವಾಜುಗಳನ್ನ ಕಲಿಸಬಹುದಿತ್ತು. ಕೆನ್ನೆಗೆ ಜೋರಾಗಿ ಹೊಡೆದು ಕೈ ಹಿಡಿದು ಎಳೆಯುವ ಜರೂರತ್ತೇನಿತ್ತು? ಅದು ಸಣ್ಣ ಮಗು, ಏನು ಬೇಕಾದರೂ ತೆಗೆದುಕೊಂಡು ಆಟ ಆಡುತ್ತದೆ, ಮನೆಯಲ್ಲಿ ಎಲ್ಲಿ ಬೇಕಾದರೂ ಅಲೆದಾಡುತ್ತದೆ. ಹಾಗಂತ ಮಗುವನ್ನು ಕಟ್ಟಿ ಹಾಕಲು ಆಗುವುದಿಲ್ಲ ಅಂತ ಈ ಬಾರಿ ಅತ್ತೆಗೆ ವಿರೋಧವಾಗಿ ಮಾತನಾಡುತ್ತಿದ್ದಳು. ಅಷ್ಟಕ್ಕೂ ಅವಳು ಆ ಮಗುವನ್ನ ಹೆತ್ತ ತಾಯಿಯಾಗಿದ್ದಳು. ಸೊಸೆ ವಿರುದ್ಧವಾಗಿ ಮಾತನಾಡಿದ್ದಕ್ಕೆ ಸುಭದ್ರಾಳಿಗೆ ಅಪಮಾನ ಅನಿಸಿ, ನೋಡು, ಹಾಗಿದ್ದರೆ ಇದು ನನ್ನ ಮನೆ, ಇಲ್ಲಿ ಇರಬೇಕು ಅಂದರೆ ನಿನ್ನ ಮಗುವು ಕೂಡ ನನ್ನ ರೀತಿಯಿಂದಲೇ ಇರಬೇಕು. ಅದು ತಿಳಿದುಕೊಳ್ಳದಿದ್ದರೆ ನೀನು ತಿಳಿಸಿ ಹೇಳು. ಮಗುವನ್ನು ಬಗಲಲ್ಲಿ ಎತ್ತುಕೊಂಡು ಏನು ನೋಡುತ್ತಿದ್ದೀಯಾ? ಅದನ್ನು ಕೆಳಗೆ ಇಳಿಸಿ ಸೋಫಾ ಮೇಲಿನ ಕವರನ್ನು ನೀಟಾಗಿ ಹಾಕು ಅಂತ ಕಣ್ಣು ಕಿಸಿದು ಹೇಳುತ್ತಿದ್ದಳು. ಇಂದು ಮೊದಲ ಬಾರಿ ವಿಶಾಲಾಳು ತನ್ನ ಅತ್ತೆ ಮಾವರಿಂದ ದೂರ ಇರೋಣ ಅಂತ ತನ್ನ ಪತಿಗೆ ಹೇಳಿದ್ದಳು. ಈಗ ಮಗುವಿನ ಸಣ್ಣ ಸಣ್ಣ ತುಂಟಾಟಕ್ಕೂ ಸುಭದ್ರಾಳು ಮನೆಯಲ್ಲಿ ಜಗಳ ಶುರು ಮಾಡುತ್ತಿದ್ದಳು. ತನ್ನ ಮೊಮ್ಮಗುವಿನ ಮೇಲೆ ಅವಳಿಗೆ ಎಳ್ಳಷ್ಟು ಪ್ರೀತಿ ಪ್ರೇಮ ಇದ್ದಿಲ್ಲ. ಅವಳಿಗೆ ಬರೀ ಇಟ್ಟಿಗೆ ಸಿಮೆಂಟಿನಿಂದ ಕಟ್ಟಿದ ಆ ಮನೆಯ ಮೇಲೆಯೇ ಹೆಚ್ಚು ಪ್ರೀತಿ ಇತ್ತು. ಸಣ್ಣದಾದರೂ ಸರಿ, ನಾನು ನನ್ನದು ಅಂತ ಬೇರೆ ಮನೆ ಮಾಡಿ ಇರಬೇಕು ಅಂತ ವಿನಯ್ ನಿರ್ಧರಿಸಿಕೊಂಡ. ಅಲ್ಲಿ ಅವನ ಪತ್ನಿ ಮಗಳು ಸ್ವತಂತ್ರವಾಗಿ ಜೀವಿಸಬೇಕು ಅಂತ. ದಿನ ದಿನದ ಈ ಜಗಳದಿಂದ ಬೇಜಾರಾದ ವಿನಯನು ಬೇಡವಾಗಿದ್ದರೂ ಕೂಡ ತನ್ನ ತಂದೆ ತಾಯಿಯಿಂದ ಬೇರೆಯಾಗಿ ಒಂದು ಸಣ್ಣ ಬಾಡಿಗೆ ಮನೆ ಹಿಡಿದು ಹೆಂಡತಿ ಮಗುವಿನೊಂದಿಗೆ ಇರಲು ಪ್ರಾರಂಭಿಸಿದ. ಇಲ್ಲಿ ಸುಭದ್ರಾಳಿಗೆ ಮನೆಯ ಕೆಲಸ ಮಾಡಿ ರೂಢಿ ಇರಲಿಲ್ಲ. ಅವಳು ಮನೆಯ ಕೆಲಸಕ್ಕಾಗಿ ಇಬ್ಬರು ನೌಕರರನ್ನ ಇಟ್ಟುಕೊಂಡಳು. ಹಾಗೆ ಕೆಲಸಕ್ಕೆ ಇದ್ದವರು ಮನೆಯ ಕಸ ಗೂಡಿಸುವುದು, ಅಡಿಗೆ ಮಾಡುವುದನ್ನ ಮಾಡಿ ಸುಭದ್ರಾಳಿಂದ ದೊಡ್ಡ ಸಂಬಳವನ್ನೇ ಪಡೆಯುತ್ತಿದ್ದರು. ಹಾಗೂ ಏನಾದರೂ ಅಪಮಾನ ಆಗುವ ಮಾತನ್ನು ಸುಭದ್ರ ಆಡಿದರೆ ಕೆಲಸವನ್ನ ಬಿಟ್ಟು ಹೋಗುವ ಧಮಕಿಯನ್ನು ಕೊಡುತ್ತಿದ್ದರು. ವಿಶಾಲಾಳು ತನ್ನ ಸಣ್ಣ ಮಗುವನ್ನ ಸಂಭಾಳಿಸುತ್ತಾ ಸಣ್ಣ ಮಕ್ಕಳಿಗೆ ಮನೆಯಲ್ಲಿ ಟ್ಯೂಷನ್ ತೆಗೆದುಕೊಳ್ಳತೊಡಗಿದಳು. ಸುಭದ್ರಾಳ ದೊಡ್ಡ ಮಗ ತನ್ನ ಹೆಂಡತಿ ಮಕ್ಕಳೊಂದಿಗೆ ನೆಮ್ಮದಿಯಿಂದ ವಿದೇಶದಲ್ಲಿ ಇರುತ್ತಿದ್ದ. ಅವನಿಗೆ ತನ್ನ ತಂದೆ ತಾಯಿಯ ಗುಣ ಸ್ವಭಾವ ಚೆನ್ನಾಗಿ ಗೊತ್ತಿತ್ತು. ಅದಕ್ಕಾಗಿ ಅವನು ತನ್ನ ದೇಶಕ್ಕೆ ಮರಳಿ ಬರಲು ಇಚ್ಛಿಸುತ್ತಿದ್ದಿಲ್ಲ. ಒಂದು ವೇಳೆ ಅವನು ತನ್ನ ತಂದೆ ತಾಯಿಯನ್ನ ಅವನಲ್ಲಿಗೆ ಕರೆಸಿಕೊಂಡರೂ ಕೇವಲ ತಿಂಗಳೋ ಅಥವಾ ಎರಡು ತಿಂಗಳಿಗೋ ಮರಳಿ ಕಳಿಸಿಬಿಡುತ್ತಿದ್ದ. ಅವರ ತೀಕ್ಷ್ಣ ಬುದ್ಧಿಯ ಕಾರಣದಿಂದ ಈಗ ಎರಡು ವರ್ಷಗಳಿಂದ ಅವರನ್ನು ಒಮ್ಮೆಯೂ ತನ್ನ ಹತ್ತಿರ ಕರೆಸಿಕೊಂಡಿರಲಿಲ್ಲ ಎಂದು ವಿನಯನ ಕನಸು ನನಸಾಗಿತ್ತು. ಅವನು ತನ್ನ ಉಳಿತಾಯ ಬಂಗಾರ ಮಾರಿ ಮತ್ತು ಬ್ಯಾಂಕಿನಲ್ಲಿ ಸ್ವಲ್ಪ ಲೋನ್ ತೆಗೆದುಕೊಂಡು ಸಣ್ಣದಾದ ಒಂದು ಸ್ವಂತ ಮನೆ ಕಟ್ಟಿಸಿಕೊಂಡಿದ್ದ. ಅವನು ತನ್ನ ಗೃಹ ಪ್ರವೇಶದ ಕಾರಣ ತನ್ನ ತಂದೆ ತಾಯಿಯನ್ನ ಕರೆಸಿಕೊಂಡಿದ್ದ.
ಆದರೆ ಇಂದು ಕೂಡ ತನ್ನ ತಾಯಿ ತನ್ನ ಪತ್ನಿಗೆ ಬೈಯುವುದನ್ನ ಕಂಡು ಅವನಿಗೆ ಸುಮ್ಮನೆ ಇರಲು ಆಗಲಿಲ್ಲ. ಹಾಗೂ ಅವನ ತಾಯಿಗೆ ಅವನು ನಿಜದ ಕನ್ನಡಿಯನ್ನ ತೋರಿಸಿಯೇ ಬಿಟ್ಟ. ಅಮ್ಮ, ನಾವು ಆ ಮನೆಯಲ್ಲಿ ಇದ್ದಾಗ ನಮ್ಮ ಇಷ್ಟದಂತೆ ಬದುಕಲು ಆಗಲಿಲ್ಲ. ನಮಗೆ ಇಷ್ಟವಾದುದನ್ನು ಏನೂ ಮಾಡಲು ಆಗುತ್ತಿರಲಿಲ್ಲ. ನನ್ನ ಮಗುವಿನ ಬಾಲ್ಯತನವನ್ನು ಅವಳಿಂದ ಆ ಮನೆ ಕಸಿದುಕೊಳ್ಳುತ್ತಿತ್ತು. ಅವಳು ಅಲ್ಲಿ ಸ್ವತಂತ್ರವಾಗಿ ಆಡಲು ಆಗುತ್ತಿರಲಿಲ್ಲ. ಆ ಮನೆಯು ಕೇವಲ ನಿನ್ನದಾಗಿದೆ, ಆದರೆ ಇದು ನಮ್ಮೆಲ್ಲರ ಮನೆಯಾಗಿದೆ. ನೀವು ಇಷ್ಟಪಟ್ಟರೆ ಈ ಸಣ್ಣ ಮನೆಯಲ್ಲಿ ನಾವೆಲ್ಲರೂ ಕೂಡಿ ಇರೋಣ, ನಮಗೆ ಬಹಳ ಖುಷಿಯಾಗುತ್ತದೆ ಅಂತ ವಿನಯನು ತನ್ನ ತಾಯಿಗೆ ಹೇಳಿದ. ನಾವು ಈಗ ಹೊರಡುತ್ತೇವೆ, ಆದರೆ ಭವಿಷ್ಯದಲ್ಲಿ ನಾವು ನಿನ್ನ ಆಸರೆ ತೆಗೆದುಕೊಳ್ಳುತ್ತೇವೆ. ನಮ್ಮನ್ನು ಕಳುಹಿಸುವ ವ್ಯವಸ್ಥೆ ಮಾಡು ಮಗನೇ ಅಂತ ವಸಂತರವರು ಮಗನನ್ನ ಕೇಳಿಕೊಂಡರು. ಹೀಗೆ ತಮ್ಮಿಂದ ತಮ್ಮ ಮಗ ಸೊಸೆ ಬೇರೆಯಾಗಿರುವುದಕ್ಕೆ ಕೇವಲ ಅವರ ದೋಷ ಆಗಿರಲಿಲ್ಲ ಅಂತ ಅವರಿಗೆ ಚೆನ್ನಾಗಿ ಗೊತ್ತಿತ್ತು. ಸ್ನೇಹಿತರೆ, ಹೀಗೆ ಮನೆಯಲ್ಲಿ ಭಾಗವಾಗಲಿಕ್ಕೆ ಪ್ರತಿ ಸಲ ಕೇವಲ ಮಗ ಸೊಸೆಯೇ ಕಾರಣ ಆಗಿರುವುದಿಲ್ಲ. ಮನೆಯಲ್ಲಿ ತಾಳಮೇಳ ಮತ್ತು ಒಗ್ಗಟ್ಟು ಇರುವುದಕ್ಕೆ ಮನೆಯ ಹಿರಿಯರ ಯೋಗದಾನವು ಬಹಳ ಇರುತ್ತದೆ. ಕೆಲವೊಮ್ಮೆ ಅತ್ತೆ ಮಾವರು ತಾವೇ ತಪ್ಪಾಗಿ ಇದ್ದು ಸೊಸೆಯ ಮೇಲೆ ಆಪಾದನೆ ಮಾಡಲು ಬಹಳ ಸಮಯ ಬೇಕಾಗುವುದಿಲ್ಲ. ಇದರ ಹೊರತಾಗಿ ಜೀವಿತ ಸಂಬಂಧಿಗಳಲ್ಲಿ ಖುಷಿಯನ್ನು ಹುಡುಕಿಕೊಳ್ಳಿ, ನಿರ್ಜೀವಿ ವಸ್ತುಗಳಲ್ಲಿ ಅದು ಸಿಗುವುದಿಲ್ಲ. ಸ್ನೇಹಿತರೆ, ಈ ಕತೆ ನೋಡಿ ನಿಮಗೆ ಏನು ಅನಿಸಿತು ಅಂತ ಕಮೆಂಟ್ ಮಾಡಿ ತಿಳಿಸಿ. ಕತೆಗೊಂದು ಲೈಕ್ ಕೊಡಿ ಹಾಗೂ ಇದೇ ಥರ ಕತೆಗಳನ್ನು ನೋಡಲು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.